ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಪದೇ ಪದೇ ಕನಸಿನಲ್ಲಿ ಹಾವು ಅಂದರೆ ಹಾವಿನ ಕನಸು ಬೀಳ್ತಾ ಇದ್ದರೆ ಅದು ಯಾವುದನ್ನು ಸೂಚ ಅಂದರೆ ಅದರ ಮುನ್ಸೂಚನೆ ಏನು, ಅದು ಒಳ್ಳೆಯದಾ ಕೆಟ್ಟದಾ, ಅದ್ರ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ ನೋಡ್ತಾ ಇದ್ದೇನೆ, ನೀವು ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವೀಡಿಯೋ ನೋಡೋದು ಮಾತ್ರ ಅಲ್ಲ, like share ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಅಂತ ಕ್ಲಿಕ್ ಮಾಡಿದ ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿದರೆ ಮಾತ್ರ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆಯೇ ಇನ್ನೊಂದು ಏನಂದರೆ, ನಿಮ್ಮ ಏನಾದರೂ ಸಮಸ್ಯೆ ಇದೆ, ಏನಾದರೂ ಚಿಕ್ಕ ಪುಟ್ಟ ಪರಿಹಾರ ಬೇಕು, ಅದರಿಂದ ಸಮ ಹೊರಗೆ ಬರಬೇಕು ಆ ಸಮಸ್ಯೆಯಿಂದ, ಅಥವಾ ಏನಾದರೂ ಅದಕ್ಕೆ ಸಾಂತ್ವನದ ಒಂದು ನುಡಿಬೇಕು, ಖಂಡಿತವಾಗಲೂ ಅದನ್ನು ನೀವು ಡೀಟೇಲಾಗಿ ಸಮಸ್ಯೆಯನ್ನು, ನಿಮ್ಮ ಕಷ್ಟವನ್ನು, ನಿಮ್ಮ ಒಂದು ಬೇಸರವನ್ನು ನನಗೆ ಬರೆದು ಕಳುಹಿಸಿ. ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಕೇಳಿ ಹಾಕಿ. ಎರಡೂ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಪ್ರಶ್ನೆ ಸ್ಪಷ್ಟವಾಗಿರಬೇಕು. ಈಗಿನ ಕಾಲದಲ್ಲಿ ಯಾರಿಗೂ ಯಾರು ಯಾವುದನ್ನು ಕೇಳುವ ಒಂದು ವ್ಯವಧಾನ ಇರೋದಿಲ್ಲ. ಆದರೂ ನಾನು ನಿಮಗೋಸ್ಕರ ಅದನ್ನೆಲ್ಲ ಕೇಳಲಿಕ್ಕೆ ಸಿದ್ಧವಾಗಿದ್ದೇನೆ. ನನ್ನಿಂದ ಏನಾಗುತ್ತೋ ಅದನ್ನು ಮಾಡಲಿಕ್ಕೂ ಕೂಡ ನಾನು ಮಾಡ್ತೇನೆ. ಅಂದರೆ ಅದಕ್ಕೆ ಏನು ಪರಿಹಾರ ಮಾಡಬೇಕು ಅಥವಾ ಏನೂ ಮಾಡಬೇಕು, ಯಾವ ಥರ ಅದನ್ನು ಹ್ಯಾಂಡಲ್ ಮಾಡಬೇಕು ಅದೆಲ್ಲ ಹೇಳ್ತೇನೆ. ಹಾಗೆಯೇ ಇನ್ನೊಂದು, ಯಾರಿಗಾದರೂ ಅದು ಒಳ್ಳೆ ರೀತಿಯಲ್ಲಿ ನಿಮ್ಮವರಿಗೆ ವಿಶ್ ಮಾಡಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ಡೀಟೇಲಾಗಿ ಬರೆದು ಕಳುಹಿಸಿ. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಇಟ್ಕೋಬೇಕು ಅಂದರೆ ಅದನ್ನು ಕೂಡ ಬರೆದು ಕಳುಹಿಸಿ. ಉತ್ತರ ಕೊಡುವಾಗ ಸ್ವಲ್ಪ ಸಮಯ ಆದರೆ ಚಿಂತೆ ಬೇಡ, ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೇವರ ಆಶೀರ್ವಾದ ನನ್ನ ಎಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ ಶಶಿಕಲಾ ಅವರನ್ನು ಇನ್ನೂ ತುಂಬ ಮಿಸ್ ಮಾಡ್ತಾ ಇದ್ದೇನೆ. ಶಶಿಕಲಾ ಅವರು ಆ ದೇವರ ಆಶೀರ್ವಾದದಲ್ಲಿ ಎಲ್ಲೋ ಆರೋಗ್ಯವಾಗಿ ಇದ್ದಾರೆ ಅಂತ ಅಂದ್ಕೊಳ್ತೇನೆ. ಮುಂದಿನ ದಿನಗಳಲ್ಲಿ ಅವರು ಮತ್ತೆ ಮೆಸೇಜ್ ಮಾಡ್ತಾರೆ, ಮತ್ತೆ ದಿನಾಲೂ ಅವರ ಮೆಸೇಜ್ ಬರುತ್ತೆ. ಅದೆಲ್ಲ ನನ್ನ ಒಂದು ಆಸೆಯನ್ನು ಇಟ್ಕೊಂಡಿದ್ದೇನೆ. ಆದಷ್ಟು ಬೇಗ ಶಶಿಕಲಾ ಅವರು ಮತ್ತೆ ನಮ್ಮ ಚಾನಲ್ಗೆ ಜಾಯ್ನ್ ಆಗಲಿ ಅಂತ ಆಶಿಸ್ತಾ, ಇವತ್ತು ಏನು ಅಂದರೆ ನಾಗದೇವರದ್ದು ಕನಸು, ಅಂದರೆ ಹಾವಿನ ಕನಸು, ಅಂದರೆ ನಾಗದೇವರಿಗೆ ಸಂಬಂಧಪಟ್ಟ ಅದೇ ದಿನಾಲೂ ಬರ್ತಾನೇ ಇರುತ್ತೆ ಕನಸು ಕನಸು ಕನಸು. ಅಂದರೆ ಯಾವಾಗಲಾದರೂ ಅಪರೂಪ ಆದರೆ ಪರವಾಗಿಲ್ಲ, ಇದು ದಿನಾಲೂ ಬರ್ತಾ ಇದ್ದರೆ ಅಂದರೆ ಬಿಟ್ಟು ಬಿಡದೆ ಏನಾದರೂ ದೋಷ ಇರುತ್ತೆ. ಒಂದಾ ನೀವು ಸುಬ್ರಹ್ಮಣ್ಯ ದೇವರಿಗೆ ಏನೋ ಹರಕೆ ಹೊತ್ತಿರ್ತೀರಿ, ಅದನ್ನು ತೀರಿಸೋದಿಲ್ಲ, ಅದು ಆಗಿರ್ಬೋದು. ಇನ್ನೊಂದು ಏನಾದರೂ ದೋಷ ಇದ್ದರೆ, ನಾಗದೋಷ ಇದ್ದರೆ ಅದು ಕೂಡ ಆ ಥರ ಕನಸುಗಳು ಬೀಳುವಂಥದ್ದು. ದಿನಾಲೂ ಬೀಳ್ತಾ ಇದ್ದರೆ ಅದನ್ನು ಅಷ್ಟು ಏನು ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ. ಮತ್ತು ಸುಬ್ರಹ್ಮಣ್ಯ ದೇವರಿಗೆ ಏನಾದರೂ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಏನಾದರೂ ಹರಕೆ ಕೊಡುವುದಾಗಿರ್ಬೋದು, ಅಥವಾ ಅಲ್ಲಿ ಒಂದು ಪ್ರಾರ್ಥನೆ ಮಾಡೋದಾಗಿರ್ಬೋದು, ಅದೆಲ್ಲ ಮಾಡಿ. ಈ ಥರ ದಿನಾಲೂ ಕನಸು ಬೀಳ್ತಾ ಇದ್ದರೆ ಅದನ್ನು ನೆಗ್ಲಿಜೆನ್ಸಿ ಮಾಡಬೇಡಿ, ನಿರ್ಲಕ್ಷ್ಯ ಮಾಡಬೇಡಿ, ಸ್ವಲ್ಪ ಅದರ ಬಗ್ಗೆ ಗಮನ ಕೊಡಿ ಅಂತ ಹೇಳ್ತಾ ಇದ್ದೇನೆ. ಧನ್ಯವಾದಗಳು.